ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. CM Maregowda in what next, ಇದು ವಿಶೇಷ ಕಾರ್ಯಕ್ರಮ. ಏನಿದು CM Maregowda in what next? ಏನು ನೆಕ್ಸ್ಟು? ನೆಕ್ಸ್ಟು ಇಲ್ಲ, ಏನು ಇಲ್ಲ ಅನ್ನುವಂಥದ್ದು ಹಲವಾರು ಚರ್ಚೆ ಇರ್ಬೋದು. ಇವತ್ತು ಕೇಂದ್ರ ಸರ್ಕಾರದ ಬಜೆಟ್ ಮಂಡನೆ ಆಗ್ತಾ ಇರ್ತಕ್ಕಂಥ ಒಂದು ಕಡೆ ವಿಶೇಷವಾದರೆ, ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಮತ್ತೊಂದು ವಿಶೇಷ ನಡೀತಾ ಇರ್ತಕ್ಕಂಥದ್ದು. ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾಗಿದ್ದಂತಹ CM ಮಾರೇಗೌಡರು ಪಕ್ಷ ವಿರೋಧಿ ಚಟುವಟಿಕೆಯ ಹಿನ್ನೆಲೆಯಲ್ಲಿ 6 ವರ್ಷಗಳ ಕಾಲ ಉಚ್ಚಾಟನೆಯಾಗಿತ್ತು. ಈಗ ಅವರನ್ನು ಒಳ ತೆಗೆದುಕೊಳ್ಳುವ ಪ್ರಯತ್ನಗಳು ನಡೆದಿತ್ತು. ಈಗ ನಿನ್ನೆ ಒಳ ತೆಗೆದುಕೊಂಡು ಆಗಿದೆ. ಹಾರ ಹಾಕಿ ಶಾಲು ಹಾಕಿ ಅಭಿನಂದಿಸಿ ಒಳಗೆ ರೆಡ್ ಕಾರ್ಪೆಟ್ ಹಾಸಿ ಭಾರತೀಯ ಜನತಾ ಪಕ್ಷಕ್ಕೆ ಮರುಪ್ರವೇಶವನ್ನು ಮಾಡಿಸಿಕೊಂಡು ಆಗಿದೆ. ಮಾರೇಗೌಡರು ಬಂದಾದ ಮೇಲೆ ಯಶವಂತಪುರ ಕ್ಷೇತ್ರದೊಳಗೆ ಮತ್ತೆ ಗೇಮ್ ಶುರುವಾಗುತ್ತಾ? ಯಾವ ಟೈಪ್ ಗೇಮ್ ಶುರುವಾಗ್ಬೋದು? ಮಾರೇಗೌಡರನ್ನ ಒಳಗಡೆ ಕರ್ಕೋಬೇಕಾದ್ರೆ ಈ ಕ್ಷೇತ್ರದ ಪ್ರಸ್ತುತ ಹಾಲಿ ಭಾರತೀಯ ಜನತಾ ಪಕ್ಷದ ಶಾಸಕರಾಗಿದ್ದ ಎಸ್ ಟಿ ಸೋಮಶೇಖರ್ ಅವರನ್ನ ಈ ವಿಚಾರದಲ್ಲಿ ಏನಾದ್ರು ಪರಿಗಣಿಸಿದಾರಾ, ಪರಿಗಣಿಸಿಲ್ವಾ ಅನ್ನುವಂತಹ ಚರ್ಚೆ ಕುರಿತಂತೆ ಏನಾಗಿರ್ಬೋದು, ಏನಾಗ್ತಿದೆ, ಏನಾಗಬಹುದು ಅನ್ನುವಂಥ ಸಾಮಾನ್ಯವಾಗಿರುವಂಥ ಹಲವು 10 ವಿಷಯಗಳ ಚರ್ಚೆಯನ್ನು ನಿಮ್ಮ ಮುಂದಿಡತಕ್ಕಂಥ ಪ್ರಯತ್ನ ಇವತ್ತಿನ ವಿಶೇಷ ಕಾರ್ಯಕ್ರಮ. ಸೋಮಶೇಖರ್ ಅವರು ಭಾರತೀಯ ಜನತಾ ಪಕ್ಷದಿಂದ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನು ಮಾಡಿದಾಗ, ಕಳೆದ ಬಾರಿ ಉಪಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದಾಗ ಮಾರೇಗೌಡರನ್ನ ಇವರನ್ನೆಲ್ಲರನ್ನು ಒಟ್ಟಿಗೆ ಕೂಡಿಸಿ BS ಯಡಿಯೂರಪ್ಪನವರ ಮನೆಯೊಳಗೆ ಸಂಧಾನವನ್ನು ಮಾಡಿ ಶೋಭಾ ಕರಂದ್ಲಾಜೆ ಅವರು ಆಗಮಿಸಿ ಎಲ್ಲ ತಿಪ್ಪೆಯನ್ನು ಸಾರಿಸಿ ನಂತರದೊಳಗೆ ಪ್ರಚಾರಕ್ಕೆ ಕೈ ಬಿಡಲಾಯಿತು. ಅದು ಒಂದು ಭಾಗವಾದರೆ, ಸಾರ್ವತ್ರಿಕ ಚುನಾವಣೆಯ ಸಂದರ್ಭದೊಳಗೆ ಕಳೆದ ಬಾರಿ ನಡೆದಂಥ ಚುನಾವಣೆಯೊಳಗೆ CM ಮಾರೇಗೌಡರು ಸೋಮಶೇಖರ್ ಅವರ ವಿರುದ್ಧವಾಗಿ ಚಟುವಟಿಕೆಯನ್ನು ನಡೆಸಿದರು. ಆ ಹಿನ್ನೆಲೆಗೆ ಸೋಮಶೇಖರ್ ಅವರು ಗರಂ ಆಗಿ ಗೆದ್ದಾದ ಮೇಲೆ ಸಾಕಷ್ಟು ಪಕ್ಷದೊಳಗೆ ಒಂದಷ್ಟು ಆವಾಜುಗಳನ್ನು ಹಾಕಿದ್ರು. ಸಿಕ್ಕ ಕಡೆಗಳೆಲ್ಲ ಕಡೆಯೂ ಕೂಡ ಪಕ್ಷ ವಿರೋಧಿಗಳ ಮೇಲೆ ಏನು ಕ್ರಮ ಕೈಗೊಂಡಿದ್ದಾರೆ, ಏನು ಕ್ರಮ ಕೈಗೊಂಡಿದ್ದಾರೆ ಅಂತೇಳಿ ನೇರವಾಗಿ ಹೇಳುವ ಮಾತುಗಳನ್ನು ಹೇಳಿದಾಗ ಅನಿವಾರ್ಯವಾಗಿ ಇನ್ನು ಸೋಮಶೇಖರ್ ಅವರು ಎಲ್ಲಾದರೂ ಏನಾದರೂ ಹೆಜ್ಜೆಯನ್ನು ಆಚೆ ಇಟ್ಟುಬಿಟ್ರೆ ಕಷ್ಟ ಅಂಥೇಳಿ CM ಮಾರೇಗೌಡರನ್ನು 6 ವರ್ಷಗಳ ಕಾಲ ಉಚ್ಚಾಟನೆಯನ್ನು ಮಾಡಿದ್ರು ಬೆಂಗಳೂರು ಉತ್ತರ ಜಿಲ್ಲಾ ಅಧ್ಯಕ್ಷರಾಗಿದ್ದಂಥ ನಾರಾಯಣರು. ಅವ್ರ ಜೊತೆಯಲ್ಲಿದ್ದಂಥ ಧನಂಜಯ ಅವರನ್ನು ಉಚ್ಚಾಟಿಸಿದರು.
ಈಗ ಸಿಎಂ ಮಾರೇಗೌಡರನ್ನು ಮಾತ್ರ ಒಳಗಡೆ ತೆಗೆದುಕೊಳ್ಳಲಾಗಿದೆ, ಧನಂಜಯವರನ್ನು ತೆಗೆದುಕೊಳ್ಳಲಿಕ್ಕೆ ಸಾಧ್ಯತೆ ಇಲ್ಲ ಅನ್ನುವಂಥ ಮಾಹಿತಿ ಇದೆ. ನಿನ್ನೆ ಬೆಂಗಳೂರು ಉತ್ತರ ಜಿಲ್ಲೆಯ ಬಿಜೆಪಿಯ ನೂತನ ಅಧ್ಯಕ್ಷ ಹರೀಶ್ ರವರು, ಭಾರತೀಯ ಜನತಾ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶಾಸಕ ನಂದೀಶ್ ರೆಡ್ಡಿ ಅವರು ಈ ನಗರ ಮಂಡಲದ ಅಧ್ಯಕ್ಷ ಅನಿಲ್ ಚಳಗೇರಿ ಅವರನ್ನ, ಗ್ರಾಮಾಂತರ ಮಂಡಲದ ಅಧ್ಯಕ್ಷ ರಂಗಣ್ಣ ಅವರನ್ನು ಕರೆಸಿ ಸಾಂಕೇತಿಕವಾಗಿ ಮಾತನಾಡುವ ಪ್ರಯತ್ನವನ್ನು ಮಾಡಿ ಹೈಕಮಾಂಡಿನ ನಿರ್ಧಾರಕ್ಕೆ ರಂಗಣ್ಣ ಆಗಲಿ ಚಳಗೇರಿಯವರಾಗಲಿ ಏನನ್ನೂ ಮಾತನಾಡದೆ ತಲೆ ಬಗ್ಗಿಸಿ ಒಪ್ಪಿಕೊಂಡಿದ್ದಾರೆ, ಮಾರೇಗೌಡರನ್ನು ಅಪ್ಪಿಕೊಂಡಿದ್ದಾರೆ. ಹೈಕಮಾಂಡ್ ಇರುವಂಥ ಪಕ್ಷದಲ್ಲಿ ಏನೂ ಮಾಡಲಿಕ್ಕಾಗಲ್ಲ, ಅವ್ರು ಕೊಟ್ಟ ಸೂಚನೆಯನ್ನು ಪಾಲಿಸುವುದಷ್ಟೇ ಇವರ ಕೆಲಸ. ನಿನ್ನೆ ಮಾರೇಗೌಡರನ್ನು ಪಕ್ಷದ ಕಚೇರಿಗೆ ಕರೆಸಿಕೊಂಡು ಅವರು ಕೂಡ ಶಾಲು ಹಾರವನ್ನು ಹಾಕಿ ಪಕ್ಷಕ್ಕೆ ನೀವು ಬಂದಿದ್ದೀರಿ ಅಂತ ಹೇಳಿದ್ದಾರೆ. ಇವತ್ತು ಮಾರೇಗೌಡರು ಮತ್ತು ಅವರ ಅತ್ಯಾಪ್ತರು ಒಂದು 5 ಜನ 10 ಜನರು BS Vijayendra ಅವರನ್ನು ಭೇಟಿ ಮಾಡ್ತಾ ಇದ್ದಾರೆ, ಭೇಟಿ ಮಾಡಲಿಕ್ಕೆ ಹೋಗಿದ್ದಾರೆ ಈಗಾಗಲೇ. ಏನಿದು ರಾಜಕೀಯದ ವ್ಯವಸ್ಥೆಗಳು ಅಂತ. ಅನಿಲ್ ಚಳಗೇರಿಯವರು ಮಾರೇಗೌಡರನ್ನ ಒಳಗಡೆ ಕರ್ಕೊಳ್ಳೇಬಾರ್ದು ಅನ್ನುವಂತಹ ಒಂದಷ್ಟು ಮಾತುಗಳನ್ನು ಕೂಡ ಆಡಿದ್ದಾರೆ. ಈ ಹಿಂದೆಯೂ ಕೂಡ ನಂದೀಶ್ ರೆಡ್ಡಿ ಅವರ ಬಳಿ ಆಡಿದ್ರು, ಅಶೋಕ್ ಅವರ ಬಳಿ ಆಡಿದ್ರು, ಈಗ ಮತ್ತೆ ಇವ್ರು ಕರೆಸಿದಾಗ ಅವ್ರ ಮುಂದೆಯೂ ಕೂಡ ಆಡಿದ್ದಾರೆ ಬೇಡ ಅಂತ ಹೇಳಿ ಅಂತ. ರಂಗಣ್ಣ ಅವರು ಕೂಡ ಒಂದಷ್ಟು ಬೇಕು ಬೇಡ ಅನ್ನೋದಕ್ಕಿಂತ ಒಂದು ಅಡ್ಡಗೋಡೆ ಮೇಲೆ ದೀಪವನ್ನಿಟ್ಟು ಬಹಳ ನಾಜೂಕಾಗಿ ಮಾತನಾಡಿದ್ದಾರೆ ಅನ್ನುವಂಥ ಮಾಹಿತಿ. ಇಬ್ಬರಿಗೂ ಕೂಡ ಮಾತನಾಡಲಿಕ್ಕೆ ಅವಕಾಶ ಕೊಡದೆ ಹರೀಶ್ ಮತ್ತು ನಂದೀಶ್ ರೆಡ್ಡಿ ಅವರೊಂದು ಮಾತನ್ನು ಹೇಳಿದ್ರಂತೆ, ಈಗಾಗಲೇ ನಾವು ನಿರ್ಧರಿಸಿ ಆಗಿದೆ, ನೀವು ಎಲ್ಲರನ್ನೂ ಒಟ್ಟಿಗೆ ಸೇರಿಸಿಕೊಂಡು ಕೆಲಸವನ್ನು ಮಾಡಿ ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲುವುದೊಂದೇ ನಮ್ಮ ಗುರಿಯಾಗಬೇಕು, ಇಲ್ಲ ಸಲ್ಲದ ಮಾತುಗಳು ಬೇಡ ಅಂತ ಹೇಳಿ ವಿಷಯವನ್ನು ಕ್ಲೋಸ್ ಮಾಡಿದ್ದಾರೆ. ಅಲ್ಲಿಗೆ ಇವರು ಬೇಡ ಬೇಡ ಅಂತ ಹೇಳುವಂತಹ ಒತ್ತಡಗಳು ಯಾವೂ ಕೂಡ ವರ್ಕೌಟ್ ಆಗಲಿಲ್ಲ. ಬೇಕು ಬೇಕು ಅನ್ನುವಂಥ ಒಂದಷ್ಟು ಬಣದ ವರ್ಕೌಟ್ ಆಯಿತು. ಮಾರೇಗೌಡರು ಇನ್ನಾದರೂ what next? ಯಾಕೆ ಅಂತಂದರೆ ಮಾರೇಗೌಡರನ್ನ ಪಕ್ಷದ ಉಚ್ಚಾಟನೆ ಮಾಡಬೇಕು ಅಂತ ಹೇಳಿದಂಥವ್ರು ಎಸ್ ಟಿ ಸೋಮಶೇಖರ್ ಅವರು. ನಂತರ ನಾನು ಹೇಳಲಿಲ್ಲ ಅಂತ ಹೇಳಿದ್ರು, ಅದು ಪ್ರಶ್ನೆ ಬೇರೆ. ಈಗ ಎಸ್ ಟಿ ಸೋಮಶೇಖರ್ ಏನು ಮಾಡ್ತಾರೆ? ಮಾರೇಗೌಡರು ಒಳಗಡೆ ಬಂದ ಅಂತ ಹೇಳಿದ ಮೇಲೆ ಸೋಮಶೇಖರ್ ಅವರಿಗೆ ಮುಜುಗರವಾಯಿತೆ. ಯಾಕೆ ಅಂತಂದರೆ ಉಚ್ಚಾಟನೆಯನ್ನು ಮಾಡಿರ್ತಕ್ಕಂಥದ್ದು 6 ವರ್ಷಗಳ ಕಾಲ, ಇನ್ನು ಒಂದು ವರ್ಷವೂ ಆಗಿಲ್ಲ, ವರ್ಷವಾಗುವ ಮುಂಚೆಯೇ ವರ್ಷಾಬ್ದಿಕವಾಗಿ ಹೋಯಿತೇ ಎನ್ನುವಂತಹ ಗಾಬರಿ ಅನೇಕರದ್ದು. ಈಗ ಮಾರೇಗೌಡರನ್ನ ವಾಪಸ್ ತೆಗೆದುಕೊಳ್ಳಲಾಗಿದೆ. ಸೋಮಶೇಖರ್ ಅವರು ಏನು ಮಾಡ್ತಾರೆ? ಅಥವಾ ಸೋಮಶೇಖರ್ ಅವರು ಇನ್ನೂ ಭಾರತೀಯ ಜನತಾ ಪಕ್ಷದ ಕಮಲದ ಚಿಹ್ನೆಯ ಮೇಲೆ ಗೆದ್ದಂಥ ಶಾಸಕರಾಗಿರೋದ್ರಿಂದ ಅವರನ್ನು ಏನಾದ್ರು ಪರಿಗಣಿಸಿದ್ರ, ಅವ್ರಿಗೆ ಏನಾದ್ರು ಮಾಹಿತಿ ಕೊಟ್ಟಿದ್ದಾರಾ? ನಾವು ಮಾರೇಗೌಡರನ್ನು ವಾಪಸ್ ಕಳ್ಕೊಳ್ಳೋಕೆ ತೀರ್ಮಾನ ಮಾಡಿದ್ದೀವಿ, ನಿಮ್ಮ ಅಭಿಪ್ರಾಯ ಏನು ಅಂತ ಏನಾದ್ರು ಕೇಳಿದ್ರಾ? ಅಥವಾ ಅಭಿಪ್ರಾಯ ಕೇಳೋದು ಬೇಡ, ನಾವು ತೆಗೆದುಕೊಳ್ತಾ ಇದ್ದೇವೆ ಅನ್ನುವಂಥ ಸೂಚನೆ ಏನಾರು ಕೊಟ್ಟಿದ್ದಾರಾ? ಬಹುಶಃ ಬಲ್ಲ ಮೂಲಗಳಿಂದ ತಿಳಿದು ಬಂದಂತೆ ಅವರನ್ನು ಏನನ್ನೂ ಹೇಳಿಲ್ಲ, ಅವ್ರು ಏನು ಮಾಡ್ತಾರೆ ಅನ್ನುವಂಥದ್ದೇ ಗೊತ್ತಾಗ್ತಾ ಇಲ್ಲ ಅಂತ ಹೈಕಮಾಂಡು ಕೂಡ ಗೊಂದಲದಲ್ಲಿ ಇದೆಯಂತೆ. ಹಾಗಾಗಿ ಮಾರೇಗೌಡರನ್ನ ಒಳಗಡೆ ತೆಗೆದುಕೊಳ್ಳಲಾಗಿದೆ. ಮಾರೇಗೌಡರು ಬಂದಾದ ಮೇಲೆ ಈಗ ಅವರು ಸುಮ್ಮನಿರ್ಲಿಕ್ಕಾಗೋದಿಲ್ಲ.
ಯಾಕೆ ಅಂತಂದರೆ ಅವರ ಬಲವನ್ನು ತೋರಿಸಬೇಕು, ಅಸ್ತಿತ್ವವನ್ನು ತೋರಿಸಬೇಕು ಅಂತ ಹೇಳಿದಾಗ ಇಡೀ ಯಶವಂತಪುರ ಕ್ಷೇತ್ರವನ್ನು ಅವರು ಓಡಾಡಬೇಕು. ಓಡಾಡಬೇಕು ಅಂತ ಹೇಳಿದಾಗ ಈಗ ಸದ್ಯ ಅವರು ಸಾಮಾನ್ಯ ಕಾರ್ಯಕರ್ತ, ಉಚ್ಚಾಟನೆ ಆದಮೇಲೆ ವಾಪಸ್ ತೆಗೆದುಕೊಂಡಿದ್ದಾರೆ ಅಷ್ಟೇ, ಒಬ್ಬ ಸಾಮಾನ್ಯ ಕಾರ್ಯಕರ್ತ. ಹಾಗಾದರೆ ಯಾವ ಆಧಾರದ ಮೇಲೆ ಅವರು ಇಡೀ ಯಶವಂತಪುರ ಕ್ಷೇತ್ರವನ್ನು ಸುತ್ತಲಿಕ್ಕೆ ಸಾಧ್ಯ, ಲೋಕಸಭಾ ಚುನಾವಣೆ ಓಡಾಡಲಿಕ್ಕೆ ಸಾಧ್ಯ? ಬಹುಶಃ ಒಂದು ಗುರುತರವಾದ ಜವಾಬ್ದಾರಿಯನ್ನು ನೀಡುವ ಸಾಧ್ಯತೆಗಳಿದೆ ಅಂತ ಹೇಳಲಾಗ್ತದೆ. ಸೋಮಶೇಖರ್ ಅವರು ಯಶವಂತಪುರ ಕ್ಷೇತ್ರದಲ್ಲಿ ಸ್ಥಳೀಯ ಭಾರತೀಯ ಜನತಾ ಪಕ್ಷದವರೊಂದಿಗೆ ಸರಿಯಾಗಿಲ್ಲ, ಅಥವಾ ಭಾರತೀಯ ಜನತಾ ಪಕ್ಷದವರು ಸೋಮಶೇಖರ್ ಅವರ ಜೊತೆ ಸರಿ ಇಲ್ಲದೇ ಇರಬಹುದು. ಯಾವುದಾದ್ರೇನಂತೆ, ಎರಡು ಕೈ ಸೇರುತ್ತಾನೆ ಚಪ್ಪಾಳೆ. ಈ ಕಡೆ ಸೋಮಶೇಖರ್ ಅವರು ಬಿಜೆಪಿಯವ್ರ ಜೊತೆ ಸರಿ ಇಲ್ಲ, ಬಿಜೆಪಿಯವರು ಸೋಮಶೇಖರ್ ಜೊತೆ ಸರಿ ಇಲ್ಲ ಸ್ಥಳೀಯವಾಗಿ. ಹೀಗಿರೋದ್ರಿಂದ ಮತ್ತೆ ಸಂಘಟನೆಯ ಸ್ವರೂಪವನ್ನು ಪಡೆದುಕೊಳ್ಳಬೇಕು, ಬಿರುಸಿನ ಚಟುವಟಿಕೆ ನಡೆಯಬೇಕು ಅಂತ ಹೇಳಿದ್ರೆ ಮಾರೇಗೌಡರಿಗೆ ಒಂದು ಬಹುದೊಡ್ಡ ಗುರುತರವಾದ ಜವಾಬ್ದಾರಿಯನ್ನು ಕೊಟ್ಟು ಯಶವಂತಪುರ ಕ್ಷೇತ್ರದಲ್ಲಿ ಓಡಾಡಿ ಅಂತ ಹೇಳಬಹುದು. ಜಿಲ್ಲೆಯ ಬಹುದೊಡ್ಡ ಜವಾಬ್ದಾರಿಯಾದರೂ ಸಿಗಬಹುದು, ರಾಜ್ಯದ ಕಷ್ಟ ಇರಬಹುದು, ಗೊತ್ತಿಲ್ಲ. ಒಟ್ಟಾರೆಯಾಗಿ ಒಂದಷ್ಟು ಓಡಾಟದಕ್ಕೋಸ್ಕರವಾಗಿ ಕೆಲಸ ಮಾಡುವುದಕ್ಕೆ ಮಾರೇಗೌಡರನ್ನ ಮುಂದೆ ಬಿಟ್ಟು ಸೋಮಶೇಖರ್ ಅವರಿಗೆ ಮುಜುಗರ ಆಗುವ ರೀತಿ ಒಳಗೆ ನಡೆದುಕೊಳ್ಳುವ ಸಾಧ್ಯತೆಗಳು ಹೆಚ್ಚಾಗಿದೆ. ಒಟ್ಟಿನಲ್ಲಿ ನಾವು ಹಿಂದೆ ಒಂದು ಸುದ್ದಿಯನ್ನು ಮಾಡಿದ್ವಿ, ಬಹಳಷ್ಟು ಜನಕ್ಕೆ ನೆನಪಿರಬಹುದು. ಲೋಕಸಭೆಯ ಚುನಾವಣೆಯ ಒಳಗಾಗಿ ಮಾರೇಗೌಡ ಇನ್ ಒಂದು ಸುದ್ದಿಯನ್ನು ಮಾಡಿದ್ವಿ. ಸುದ್ದಿ ಮಾಡಿದಾಗ ಅನೇಕರು ಕೇಳಿದ್ರು, ಇದು ಹೇಗೆ ಹೇಗೆ ಸಾಧ್ಯ, ಹೇಗೆ ಸಾಧ್ಯ ಅಂತ. ಮೊನ್ನೆಯೂ ಕೂಡ ಒಂದಷ್ಟು ಸುದ್ದಿಯನ್ನು ಮಾಡಿದ್ವಿ. ನಂದೀಶ್ ರೆಡ್ಡಿ ಅವ್ರ ಮನೆಗೆ ಹೋಗಿದ್ದಾರೆ, ಅಶೋಕ್ ಅವ್ರ ಮನೆಗೆ ಹೋಗಿದ್ದಾರೆ, ಚರ್ಚೆಗಳಾಗ್ತಾ ಇದೆ, ಅನೇಕ ಚರ್ಚೆಗಳಾಗಿದೆ. ಇವರು ಬಿಜೆಪಿಗೆ ಸರಿಯಾಗಿ ಕೆಲಸವನ್ನೇ ಮಾಡಲಿಲ್ಲ, ಜಗ್ಗೇಶ್ ಜೊತೆ ಕೆಲಸವನ್ನೇ ಮಾಡಲಿಲ್ಲ, ಈ ರೀತಿ ಎಲ್ಲ ಮಾತುಕತೆಗಳು ನಡೆದಂತಹ ಒಂದಷ್ಟು ಸತ್ಯ ವರದಿಯನ್ನು ನಾವು ಕೊಟ್ಟಿದ್ವಿ. ಚುನಾವಣೆ ಒಳಗಾಗಿ ಅವರು ಇನ್ನಾಗ್ತಾರೆ ಅಂತೇಳಿ ಚಟುವಟಿಕೆ ನಡೆಯುವುದಕ್ಕೆ ಪೂರ್ವಭಾವಿಯಾಗಿಯೇ ಸುದ್ದಿ ಮೃದಂಗದಲ್ಲಿ ಸುದ್ದಿಯನ್ನು ಮಾಡಿದ್ವಿ. ಇವತ್ತು ಅದು ಸತ್ಯವಾಗಿದೆ. ಮಾರೇಗೌಡರು ಭಾರತೀಯ ಜನತಾ ಪಕ್ಷಕ್ಕೆ ಮರಳಿದ್ದಾರೆ, ಉಚ್ಚಾಟನೆ ರದ್ದಾಗಿದೆ, ಗುರುತರ ಜವಾಬ್ದಾರಿ ಕೆಲವೇ ದಿವಸಗಳಲ್ಲಿ ಸಿಗುತ್ತೆ. ಕೆಲವೇ ದಿವಸ ಗುರುತರ ಜವಾಬ್ದಾರಿ ತೆಗೆದುಕೊಂಡು ಯಶವಂತಪುರ ಕ್ಷೇತ್ರದಲ್ಲಿ ಓಡಾಡ್ತಾರೆ. ಮೂಲ ಬಿಜೆಪಿಯವರು ಅಥವಾ ಬಿಜೆಪಿಯವರು ಮಾರೇಗೌಡರ ಹಿಂದೆ ಸುತ್ತುವ ಕೆಲಸವನ್ನು ಮಾಡ್ತಾ ಇದ್ರೆ, ವಲಸೆ ಹೋಗಿರ್ತಕ್ಕಂಥ ಕಾಂಗ್ರೆಸ್ನವರು ಸೋಮಶೇಖರ್ ಹಿಂದೆ ಸುತ್ತುವ ಕೆಲಸವಾಗ್ತದೆ. ಸೋಮಶೇಖರ್ ಅವರು ರಾಜ್ಯದಲ್ಲಿ ನಾನು ಬಿಜೆಪಿಯಲ್ಲಿ ಇದ್ದೇನೆ ಅಂತ ಹೇಳ್ತಾರೆ, ಯಶವಂತಪುರ ಕ್ಷೇತ್ರದಲ್ಲಿ ಮಾತ್ರ ಬಿಜೆಪಿಯವ್ರ ಜೊತೆ ಸೇರ್ತಾ ಇಲ್ಲ. ಇದೇನು ಎತ್ತ, ಯಾಕೆ, ಏನು, ಯಾವಾಗ, ಹೇಗಾಗ್ಬೋದು? ಮಾರೇಗೌಡ ಇನ್ನಾದ್ಮೇಲೆ what next ಅನ್ನುವಂಥದ್ದನ್ನು ಸೋಮಶೇಖರ್ ಅವರೇ ಹೇಳಬೇಕು. ಅವ್ರು ಸಿಕ್ಕಾಗ ಅವರನ್ನೇ ನಾವು ಕೇಳ್ತೇವೆ, ಏನಾಗುತ್ತೆ ಅನ್ನುವಂಥದ್ದು ಗೊತ್ತಿಲ್ಲ. ಅವ್ರು ಒಂದು ಮಾತನ್ನು ಹೇಳಿದ್ದು ನಾವು ಕೇಳಿದಾಗ, ಇನ್ ಆ್ಯಂಡ್ ಔಟ್ ರಾಜಕಾರಣ ನಡೀತಾ ಇದೆ ಅಂತ ಸೋಮಶೇಖರ್ ಅವ್ರನ್ನ ಕೇಳಿದಾಗ ಅವರೊಂದು ಮಾತು ಹೇಳಿದರು, ಯಾರೋ ಬರ್ತಾರೆ ಅಂಥೇಳಿ ನಾನು ಪಕ್ಷ ಬಿಟ್ಟು ಹೋಗ್ತೀನಿ, ಪಕ್ಷದಲ್ಲಿ ಇರ್ತೀನಿ ಅನ್ನುವಂಥದ್ದು ಪ್ರಶ್ನೆ ಅಲ್ಲ, ಚುನಾವಣೆಯ ಸಂದರ್ಭದಲ್ಲಿ ಮಾತ್ರ ರಾಜಕಾರಣ ಅನ್ನುವಂಥ ಮಾತನ್ನು ಹೇಳಿದರು. ನಾನು ಈಗಲೂ ಬಿಜೆಪಿಯಲ್ಲಿಯೇ ಇದ್ದೇನೆ ಅನ್ನುವಂಥ ಮಾತುಗಳನ್ನು ಆಡಿದರು. ಇದು ಯಾವ ಮಟ್ಟಕ್ಕೆ ಎಲ್ಲಿಗೆ ಕೊಂಡೊಯ್ಯುತ್ತೋ ಗೊತ್ತಿಲ್ಲ. ಒಂದು ಸಣ್ಣ ಸುಳುವು ಅಥವಾ ಒಂದು ಸಣ್ಣ ಸಂದೇಹ ಅಥವಾ ಒಂದು ಸಣ್ಣ ಅನುಮಾನ ಕಾಡ್ತಾ ಇರೋದು ಅಂತ ಹೇಳಿದ್ರೆ, ಜಗದೀಶ್ ಶೆಟ್ಟರ್ ಅವರ ಬಿಜೆಪಿಗೆ ಹೋಗಿ ಆದ ಮೇಲೆ, ಲಕ್ಷ್ಮಣ್ ಸವದಿಯವರನ್ನ ಬಿಜೆಪಿಗೆ ಕರೆತರುವುದಕ್ಕೆ ಈಗಾಗಲೇ ಎಲ್ಲ ತಯಾರಿ ಮುಗಿದು ಆದ ಮೇಲೆ ಜನಾರ್ದನ್ ರೆಡ್ಡಿ ಅವರ ಜೊತೆ ಮಾತುಗಳು ನಡೆಯುತ್ತಿದೆ ಅನ್ನುವಂಥ ಸಂದರ್ಭದೊಳಗೆ ಕಾಂಗ್ರೆಸ್ನವರ ಮೇಲೆ ಒತ್ತಡ ಜಾಸ್ತಿ ಇದೆ. ಯಾರು ಮೂಲ ಕಾಂಗ್ರೆಸ್ ಬಿಜೆಪಿಗೆ ಹೋಗಿದ್ದಾರೆ ಅವ್ರನ್ನ ಒಬ್ಬರನ್ನ ಇಬ್ಬರನ್ನ ಕರ್ಕೊಂಡು ಬಂದು ನಮ್ಮ ಮರ್ಯಾದೆಯನ್ನು ಉಳಿಸಿ ಅನ್ನುವಂಥದ್ದು AICCಯಿಂದ ಆದೇಶ ಬಂದಿದೆ ಅಂತ ಹೇಳಲಾಗ್ತಿದೆ. ಆ ಆದೇಶದ ಹಿನ್ನೆಲೆಗೆ ಯಾರು ಯಾರನ್ನು ಯಾವಾಗ ಎಲ್ಲಿ ಹೇಗೆ ಪಕ್ಷಕ್ಕೆ ಕರ್ತರ್ತಾರೋ ಗೊತ್ತಿಲ್ಲ. ಲೋಕಸಭಾ ಚುನಾವಣೆಯ ಅಧಿಸೂಚನೆ ಹೊರಟ ನಂತರ ಮತ್ತಷ್ಟು ರಾಜಕೀಯದ ರಂಗೇರಬಹುದಾದ ಸಾಧ್ಯತೆಗಳಿದೆ ಅನ್ನುವಂಥ ಅಂಶವನ್ನು ನಿಮ್ಮ ಗಮನಕ್ಕೆ ತರ್ತಾ ಮಾರೇಗೌಡ ಲೋಕಸಭೆಯ ಚುನಾವಣೆಯೊಳಗಾಗಿ ಇನ್ನಾಗ್ತಾರೆ ಅನ್ನುವಂಥ ಸುದ್ದಿ ಮೃದಂಗದ ಸುದ್ದಿ ಸತ್ಯವಾಗಿದೆ. ಮಾರೇಗೌಡ ಏನ್ what next ತೆರೆ ಮೇಲೆ ನೋಡೋಣ. ನಮಸ್ಕಾರ.